ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. ಸ್ಪರ್ಧಾ ವಿನರ್ಸ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಹೃದಯಪೂರ್ವಕವಾದಂಥ ಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಅತಿ ಕಡಿಮೆ ಅವಧಿಯಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಎರಡು ಸಾವಿರ ಜನರನ್ನು ಸಬ್ಸ್ಕ್ರೈಬ್ ಮಾಡಿಸಿದಂಥ ಕರ್ನಾಟಕದ ಎಲ್ಲ ಸ್ಪರ್ಧಾ ವಿದ್ಯಾರ್ಥಿಗಳಿಗೆ ನಮ್ಮ ಸ್ಪರ್ಧಾ ವಿನರ್ಸ್ ಯೂಟ್ಯೂಬ್ ಚಾನಲ್ ವತಿಯಿಂದ ಹೃದಯಪೂರ್ವಕವಾದಂಥ ನಮಸ್ಕಾರಗಳನ್ನು ತಿಳಿಸುತ್ತಾ, ಇಂದಿನ ಒಂದು ತರಗತಿಯೊಂದಿಗೆ ಸೂಪರ್ ಆದಂಥ ಒಂದು ತರಗತಿಯನ್ನು ಚರ್ಚೆ ಮಾಡೋಣ. ಕಳೆದ ಕೆಲವು ದಿನಗಳಿಂದ ಅಂತಾರಾಷ್ಟ್ರೀಯ ಸಂಘಟನೆಗಳ ಬಗ್ಗೆ ಎಲ್ಲ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ನೋಡ್ಕೊಂಡ್ ಬಂದಿದ್ದೇವೆ. ಸೊ ಇವತ್ತಿಂದ ಮತ್ತೆ ಹೊಸ ಒಂದು ಸರಣಿಯನ್ನು ಪ್ರಾರಂಭಿಸೋಣ. ಸೊ ಇಂದಿನ ಒಂದು ವಿಡಿಯೋಲ್ಲಿ ನಾವು ಏನ್ ಮಾಡೋಣಪ್ಪ ಅಂತಂದ್ರೆ, ಈ ಭೂಗೋಳಶಾಸ್ತ್ರದಲ್ಲಿ ಬರ್ತಕ್ಕಂಥ ಭಾರತದ ಪ್ರಮುಖ ಬಂದರುಗಳ ಸ್ಥಾಪನೆ ಆಗಿದೆ ಯಾವಾಗ, ಯಾವ ರಾಜ್ಯದಲ್ಲಿ ಕಂಡು ಬರ್ತಾವ, ಅಲ್ಪ ಕೆಲವೇ ಕೆಲವು ನಿಮಿಷಗಳಲ್ಲಿ ಸಂಕ್ಷಿಪ್ತವಾಗಿ ಏನಪ್ಪಾ ಅಂದ್ರೆ ಆ ಮಾಹಿತಿ ನೋಡೋಣ. ಎಸ್ಪೆಷಲಿ ಯಾಕಪ್ಪ ಅಂದ್ರೆ S S C G D ಮತ್ತೆ R R B, N T P C, R P F ಎಲ್ಲ ಪರೀಕ್ಷೆ ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ಬಹಳವಾದಂಥ ಅನುಕೂಲವಾದಂಥ ಒಂದು ಮಾಹಿತಿ ಇರುತ್ತೆ. ಆ ಈ ಕೆ ಎಸ್ ಓದವರು ಅವರೆಲ್ಲ ಇರ್ತಿರಲ್ಲ, ಅವ್ರಿಗೆ ಇಷ್ಟೆಲ್ಲ ಸಿಂಗಲ್ ಸಿಂಗಲ್ ಅಂತ ಕೇಳ್ತಾರಂತ ಆ ಥರ ಇಲ್ಲ. ಎಸ್ಪೆಷಲಿ ಕ್ಲಾಸ್ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ S S C G D, R R B, N T P C offline ಕೂಡ ಅದೇ, ಆನ್ಲೈನ್ ಕೂಡ ಇಂಟೆನ್ಷನ್ ಅದೇ ಇರುತ್ತೆ. ಸೊ ಹಾಗಾದ್ರೆ ತಡ ಮಾಡೋದು ಬೇಡ, ಬನ್ನಿ ಇಂದಿನ ಒಂದು ತರಗತಿಯನ್ನು ಆರಂಭಿಸೋಣ. ಸೊ ಏನಿದೆ ಇವತ್ತಿನ ಒಂದು ತರಗತಿ? ಭಾರತದ ಪ್ರಮುಖ ಬಂದರುಗಳ ವಿಶೇಷತೆ. ಹೌದಾ? ಏನ್ ಕೇಳ್ತಾನೆ ಇಲ್ಲಿ S S C G D, R R B, N T P C ಯಾರ್ಯಾರು ಎಕ್ಸಾಮ್ ಬರೀತಾ ಇದ್ದಾರಲ್ಲ ಆ ಎಲ್ಲ ವಿದ್ಯಾರ್ಥಿಗಳಿಗೆ ಬಂದರವನ್ನು ಕೊಟ್ಟು ಬಂದರದ ವಿಶೇಷತೆ ಅಂತ ಕೇಳ್ತಾನ, ಅಥವಾ ಯಾವ ರಾಜ್ಯದಾಗ ಅಂತ ಕೇಳ್ತಾನೆ, ಎಲ್ಲಿ ಸ್ಥಾಪನೆ ಆಗ್ಯದ ಅಂತ ಕೇಳ್ತಾನ. ಒಂದೊಂದಾಗಿ ಸಂಕ್ಷಿಪ್ತವಾದಂತ ಒಂದು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಸೊ ಹಾಗಾದ್ರೆ ಮೊಟ್ಟ ಮೊದಲನೇ ಬಂದರು ಯಾವುದಪ್ಪ ಅಂತ ಕೇಳಿದ್ರ ಕೋಲ್ಕತ್ತಾ ಬಂದರು ಅಂತ ಕರಿತೀವಿ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಈ ಕೋಲ್ಕತ್ತಾ ಬಂದರನ್ನ ಹೌದಾ ಹದಿನೆಂಟುನೂರ ಎಪ್ಪತ್ತರ ಸಂದರ್ಭದಲ್ಲಿ ಭಾರತದಲ್ಲಿ ಏನಪ್ಪಾ ಅಂದ್ರೆ ಪೋರ್ಚುಗೀಸ್ ಇರ್ತಾರಲ್ಲ, ಆ ಒಂದು ಸಂದರ್ಭದಲ್ಲಿ ಹದಿನೆಂಟುನೂರ ಎಪ್ಪತ್ತರಲ್ಲಿ ಈ ಒಂದು ಬಂದರವನ್ನ ಭಾರತದ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಏನ್ ಮಾಡಿದ್ರಪ್ಪ ಅಂತಂದ್ರೆ ಈ ಒಂದು ಬಂದರವನ್ನ ಸ್ಥಾಪನೆ ಮಾಡಲಾಗುತ್ತೆ. ಇದರ ವಿಶೇಷತೆ ಏನಪ್ಪಾ ಅಂದ್ರೆ ಇದನ್ನ ಪೂರ್ವದ ಹೆಬ್ಬಾಗಿಲು ಅಂತ ಕರೆಯಲಾಗುತ್ತೆ. ಅದರ ಜೊತೆಗೆ ಇದು ಭಾರತದ ಅತ್ಯಂತ ಹಳೆಯದಾದಂತ ಬಂದರುಗಳಲ್ಲಿ ಒಂದಾಗಿದೆ. ಸೊ ಪೂರ್ವದ ಹೆಬ್ಬಾಗಿಲಲ್ಲಿ ಯಾವ ಒಂದು ಬಂದರವನ್ನು ಕರೀತಾರೆ ಅಂತ ಕೇಳಲಾಗುತ್ತೆ. ಯಾವ್ದಪ್ಪ ಅಂತಂದ್ರ ಹೌದಾ ಕೋಲ್ಕತ್ತಾ ಬಂದರು. ನೆಕ್ಸ್ಟ್ ಬಂದಾಗ ಚೆನ್ನೈ ಬಂದರು ಸ್ಥಾಪನೆಯಾಗಿದ್ದು ಹದಿನೆಂಟುನೂರ ಎಪ್ಪತ್ತೈದು. ಯಾವ ರಾಜ್ಯದಲ್ಲಿ ಕಂಡು ಬರುತ್ತೆ ಅಂದ್ರೆ ತಮಿಳುನಾಡು ರಾಜ್ಯದಲ್ಲಿ ಕಂಡು ಬರುತ್ತೆ. ಇದನ್ನ ಕೃತಕ ಬಂದರು ಅಂತ ಕರಿತೀವಿ. ಪೆಟ್ರೋಲಿಯಂ ಮತ್ತು ರಸಗೊಬ್ಬರಗಳನ್ನ ಆಮದು ಮಾಡಿಕೊಳ್ಳಕ್ಕೆ ಏನ್ ಮಾಡ್ತೀವಪ್ಪ ಅಂದ್ರೆ ಈ ಬಂದರವನ್ನು ನಾವು ಬಳಕೆಯನ್ನ ಮಾಡ್ತೀವಿ ಅತಿ ಹೆಚ್ಚಾಗಿ. ಸೊ ಹಾಗಾದ್ರೆ ನೆಕ್ಸ್ಟ್ ಇನ್ನೊಂದೇನಪ್ಪಾ ಅಂದ್ರೆ ಮುಂಬೈ ಬಂದರು ಅಂತ ಕರಿತೀವಿ. ಇದು ಹದಿನೆಂಟು ನೂರ ಅರವತ್ತೊಂಬತ್ತರಲ್ಲಿ ಈ ಬಂದರನ್ನ ಸ್ಥಾಪನೆ ಮಾಡಲಾಯಿತು. ಇದು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡು ಬರುತ್ತೆ. ಇದನ್ನ ಭಾರತದ ಹೆಬ್ಬಾಗಿಲು ಅಂತ ಕರಿತೀವಿ. ನೋಡ್ರಿ, ಪೂರ್ವದ ಹೆಬ್ಬಾಗಿಲು ಅಂತ ಬಂದಾಗ ಕೋಲ್ಕತ್ತಾ, ಭಾರತದ ಹೆಬ್ಬಾಗಿಲು ಅಂತ ಬಂದಾಗ ಮುಂಬೈ, ಕರ್ನಾಟಕದ ಹೆಬ್ಬಾಗಿಲು ಅಂತ ಬಂದಾಗ ಮಂಗಳೂರು ಅಥವಾ ನವಮಂಗಳೂರು ಬಂದರು ಅಂತ ಕೂಡ ಕರಿತೀವಿ. ಇದು ಭಾರತ ಬಂದರುಗಳಲ್ಲಿ ದೊಡ್ಡದಾದಂತಹ ಬಂದರು ಅಂತ ಕೂಡ ಕರಿತೀವಿ. ಸೊ ನೆಕ್ಸ್ಟ್ ಬಂದಾಗ ಯಾವ್ದಪ್ಪ ಅಂದ್ರೆ ಕೊಚ್ಚಿನ್ ಬಂದರು. ಇದು ಹದಿನೆಂಟುನೂರ ಎಪ್ಪತ್ತ ಎರಡರಲ್ಲಿ ಕೇರಳ ರಾಜ್ಯದಲ್ಲಿ ಇದನ್ನು ಸ್ಥಾಪನೆ ಮಾಡಲಾಯಿತು. ಇದನ್ನ ಅರಬ್ಬಿ ಸಮುದ್ರದ ರಾಣಿ ಎಂದು ಕರೆಯಲಾಗುತ್ತೆ ವಿಶೇಷವಾಗಿ. ಸೊ ಮತ್ತೆ ಇದು ಏನಪ್ಪಾ ಒಂದು ಸ್ವಾಭಾವಿಕ ಬಂದರು. ಇಲ್ಲಿ ಇನ್ನೊಂದು ವಿಶೇಷತೆ, ಈ ಒಂದು ಕೊಚ್ಚಿನ್ ಬಂದರದಲ್ಲಿ ಭಾರತದ ಮೊಟ್ಟ ಮೊದಲ ಫ್ಲೋಟಿಂಗ್ ಎ ಟಿ ಎಂ ಅಂತ ಕರಿತೀವಿ, ತೇಲಾಡುವ ಎ ಟಿ ಎಂ ಅನ್ನ ಸ್ಥಾಪನೆ ಮಾಡಲಾಗುತ್ತೆ. ಎಷ್ಟರಲ್ಲಪ್ಪ ಅಂದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ. ಇದು ಒಂದು ನೆನಪಿರಲಿ. ಸೊ ಹಾಗಾದ್ರೆ ನವಮಂಗಳೂರು ಬಂದರು ಭಾರತದ ಹೆಬ್ಬಾಗಿಲು, ಕರ್ನಾಟಕದ ಏಕೈಕ ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ಮಾಡ್ತಕ್ಕಂಥ ಒಂದು ಬಂದರು ಹದಿನೆಂಟುನೂರ ಎಪ್ಪತ್ತೈದು. ಹೌದಾ? ಕರ್ನಾಟಕದ ಹೆಬ್ಬಾಗಿಲು ಅಂತ ಕರಿತೀವಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರುತ್ತೆ ಇದು. ಆಮೇಲೆ ಪಾರಾದೀಪ್ ಬಂದರು. ನೆಕ್ಸ್ಟ್ ಯಾವಪ್ಪ ಅಂದ್ರೆ ಪಾರಾದೀಪ್ ಹತ್ತೊಂಬತ್ತು ನೂರ ಅರವತ್ತ ಆರು ಒಡಿಶಾ ರಾಜ್ಯದಲ್ಲಿ ಕಂಡು ಬರುತ್ತೆ. ಹೌದಾ? ಸುವರ್ಣ ತ್ರಿಕೋನ ಪ್ರದೇಶದ ಹೆಬ್ಬಾಗಿಲು ಕಂಪ್ಲೀಟ್ ಆಗಿ ಇದರಿಂದ ಅತಿ ಹೆಚ್ಚಾಗಿ ಏನಪ್ಪ ನಾವು ಕಬ್ಬಿಣದ ಅದಿರುಗಳನ್ನ ಏನ್ ಮಾಡ್ತೀವಪ್ಪ ಅಂದ್ರೆ ರಫ್ತನ್ನ ಮಾಡ್ತೀವಿ. ಮರ್ಮ ಗೋವಾ ಬಂದರು, ಮರ್ಮ ಗೋವಾ ಬಂದರು ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಸ್ಥಾಪನೆ ಮಾಡಲಾಯಿತು. ಗೋವಾ ರಾಜ್ಯದಲ್ಲಿ ಕಂಡು ಬರುತ್ತೆ. ಪೋರ್ಚುಗೀಸರು ಸ್ಥಾಪಿಸಿದ ಒಂದು ವಿಶೇಷ ರೀತಿಯಾದಂತಹ ಒಂದು ಬಂದರು. ಸೊ ಆಮೇಲೆ ಕಾಂಡ್ಲಾ ಬಂದರು ಅಂತ ಬಂದಾಗ ಗುಜರಾತ್ ರಾಜ್ಯದಲ್ಲಿ ಕಂಡು ಬರುತ್ತೆ ಹತ್ತೊಂಬತ್ತು ನೂರ ಐವತ್ತ ಐದು ಗುಜರಾತ್ ರಾಜ್ಯದಲ್ಲಿ. ಇದನ್ನ ಎಸ್ಪೆಷಲಿ ಆಮದು ಬಂದರು ಅಂತ ಕರಿತೀವಿ. ಹೌದಾ? ಈ ಕಾಂಡ್ಲಾ ಬಂದರಿಂದ ಅತಿ ಹೆಚ್ಚಾಗಿ ನಾವು ಬಾಸ್ಮತಿ ಅಕ್ಕಿಯನ್ನ ಏನ್ ಮಾಡ್ತೀವಪ್ಪ ಅಂತಂದ್ರ ರಫ್ತನ್ನ ಮಾಡ್ತೀವಿ. ಹೌದಾ? ಅದೇ ತರ ಅತಿ ಹೆಚ್ಚಾಗಿ ಆಮದನ್ನು ಕೂಡ ಏನಪ್ಪಾ ಅಂದ್ರೆ ಏನ್ ಬೇಕಾದನ್ನ ತರಿಸ್ಕೊಳ್ತೀವಿ. ವಿಶಾಖಪಟ್ಟಣಂ ಬಂದರು ಹತ್ತೊಂಬತ್ ನೂರ ಮೂವತ್ತ್ ಮೂರರಲ್ಲಿ ಆಂಧ್ರ ಪ್ರದೇಶ. ಹೌದಾ? ಪೂರ್ವ ಕರಾವಳಿಯ ಬಂದರು ಅಥವಾ ಪೂರ್ವ ಕರಾವಳಿಯ ಒಡೆಯ ಎಂದು ಯಾವ ಬಂದರನ್ನು ಕರೆಯುತ್ತಾರೆ ಅಂತ ಕೇಳಲಾಗುತ್ತೆ. ಯಾವ್ದಪ್ಪ ಅಂದ್ರೆ ವಿಶಾಖಪಟ್ಟಣಂ ಬಂದರು. ಸೊ ನೆಕ್ಸ್ಟ್ ನವಸೇನ ಬಂದರು, ಇದು ಎಂಬತ್ತೆರಡರಲ್ಲಿ ಸ್ಥಾಪನೆ ಆಯಿತು. ಇದು ಮಹಾರಾಷ್ಟ್ರ ರಾಜ್ಯದಲ್ಲಿ ಬರುತ್ತೆ. ಬಿಜಿಎಸ್ ಪೋರ್ಟ್ ಇನ್ ಇಂಡಿಯಾ ಅಂತ ಕರೀತಾರೆ. ಇದನ್ನ ಯಾಕೆ ಸ್ಥಾಪನೆ ಮಾಡಿದ್ರಪ್ಪ ಅಂದ್ರ ಈ ಮುಂಬೈ ಬಂದರು ಐತಲ್ರಿ, ಮುಂಬೈ ಬಂದರಿನ ಒತ್ತಡವನ್ನ, ಕೆಲಸವನ್ನ ಕಡಿಮೆ ಮಾಡ್ಲಿಕ್ಕೆ, ಒತ್ತಡವನ್ನ ಕಡಿಮೆ ಮಾಡ್ಲಿಕ್ಕೆ ನವಶೇನ ಬಂದರವನ್ನ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಸ್ಥಾಪನೆ ಮಾಡಲಾಯಿತು. ಇದು ಭಾರತದಲ್ಲಿ ಅತ್ಯಂತ ಬ್ಯೂಟಿಯೆಸ್ಟ್ ಪೋರ್ಟ್ ಅಂತ ಕರಿತೇವೆ ಇದನ್ನ. ಸೊ ನೆಕ್ಸ್ಟ್ ಗಂಗಾವರಂ ಬಂದರು ಎರಡ್ ಸಾವಿರದ ಒಂಬತ್ತರಲ್ಲಿ ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಇದನ್ನು ಸ್ಥಾಪನೆ ಮಾಡಲಾಯಿತು. ಇದನ್ನ ಭಾರತದ ಅತ್ಯಂತ ಆಳವಾದ ಬಂದರುಗಳಲ್ಲಿ ಇದು ಕೂಡ ಒಂದು ಬಂದರು ಅಂತ ಕೂಡ ಕರಿತೇವೆ. ನೆಕ್ಸ್ಟ್ ಹಾಲ್ಡಾಯ್ ಬಂದರು ಅಂತ ಕರಿತೀವಿ, ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಪಶ್ಚಿಮ ಬಂಗಾಳದಲ್ಲಿ ಕಂಡು ಬರ್ತದೆ. ನೆಕ್ಸ್ಟ್ ಕೋಲ್ಕತ್ತಾ ಬಂದರು ಅಂತ ಕರಿತೀವಿ. ಆ, ಈ ಕೋಲ್ಕತ್ತಾ ಪರ್ಯಾಯ ಬಂದರು, ಬಂದರು ಕೋಲ್ಕತ್ತಾ ಏನ್ ಬಂದರ ಐತಲ್ರಿ, ಪೂರ್ವದ ಹೆಬ್ಬಾಗಿಲು ಅಂತ ಕರಿತೀವಲ್ಲ, ಕೋಲ್ಕತ್ತಾ ಬಂದರಿನ ಏನಪ್ಪಾ ಅಂದ್ರೆ ಒತ್ತಡವನ್ನ ಕಡಿಮೆ ಮಾಡ್ಲಕ್ಕ ಈ ಬಂದರವನ್ನು ಏನ್ ಮಾಡಿದ್ರು, ಸ್ಥಾಪನೆ ಮಾಡ್ತಾರ ಎಪ್ಪತ್ತೆಂಟರಲ್ಲಿ. ಟ್ಯುಟಿಕೋರಿನ್ ಬಂದರು ಅಂತ ಕರಿತೀವಿ. ಎಷ್ಟರಲ್ಲಪ್ಪ ಅಂತಂದ್ರ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ತಮಿಳುನಾಡು ರಾಜ್ಯ. ಇದನ್ನು ಇದನ್ನು ಕೂಡ ಏನಪ್ಪಾ ಅಂತಂದ್ರೆ ಕೃತಕವಾದಂತಹ ಬಂದರು, ಕೃತಕ ಬಂದರು ಅಂತ ಕರಿತೀವಿ. ಕೃತಕ ಮತ್ತು ಸ್ವಾಭಾವಿಕ ವ್ಯತ್ಯಾಸ ಮಾಡೈತಿ. ಇದು ಕೃತಕವಾದಂತಹ ಒಂದು ಬಂದರು. ನೆಕ್ಸ್ಟ್ ಪೋರ್ಟ್ ಬ್ಲೇರ್, ಹೌದಾ, ಎರಡ್ ಸಾವಿರದ ಹತ್ತು ಅಂಡಮಾನ್ ನಿಕೋಬಾರ್. ಅಂಡಮಾನ್ ನಿಕೋಬಾರ್ ದ್ವೀಪದಲ್ಲಿರ್ತಕ್ಕಂಥ ಏಕೈಕ ಬಂದರು, ಹೌದಾ? ವಾಣಿಜ್ಯ ಉದ್ಯಮಿಕಾಗಿ ಈ ಬಂದರನ್ನ ಬಳಸ್ತೀವಿ. ವಾಣಿಜ್ಯ ಉದ್ದೇಶಕ್ಕಾಗಿ ಈ ಬಂದರನ್ನು ಬಳಸಲಾಗುತ್ತೆ, ಹೌದಾ? ಕಡಿಮೆ ಅವಧಿಯಲ್ಲಿ ಕಂಪ್ಲೀಟ್ ಭಾರತದ ಪ್ರಮುಖವಾದಂಥ ಬಂದರುಗಳ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಮತ್ತೆ ನಾಳೆ ಕ್ಲಾಸಲ್ಲಿ ಮತ್ತೆ ಹೊಸದಾದಂಥ ಒಂದು ವಿಶೇಷ ಮಾಹಿತಿಯೊಂದಿಗೆ ಬರ್ತೀನಿ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ವಿಶೇಷತೆ, ನಮ್ಮ ಒಂದು ಸ್ಪರ್ಧಾ ಗುರು ಸಂಸ್ಥೆ ಒಳಗಡೆ ಇದೇ ಹದಿನೈದನೇ ತಾರೀಕಿಗೆ S S C G D, R R B, N T P C ಮತ್ತು ಆರ್ ಪಿ ಎಫ್ ಹುದ್ದೆಗಳ ಎಷ್ಟು ತರಬೇತಿಯ ಮೂವತ್ತ ಆರನೇ ಬ್ಯಾಚ್ ಹದಿನೈದನೇ ತಾರೀಕಿಗೆ ಪ್ರಾರಂಭವಾಗಲಿದೆ. ಫೀಸ್ ಅತ್ಯಂತ ಕಡಿಮೆ ಇರುತ್ತೆ. ಆನ್ಲೈನ್ ಟೆಸ್ಟ್ಗಳನ್ನು ಕೂಡ ನೀವೆಲ್ಲ ಬರಿತಾ ಇದ್ದೀರಿ, ಇನ್ನೂ ಹೆಚ್ಚು ಹೆಚ್ಚಾಗಿ ಬರೀಬೇಕು. ಯಾಕಂದ್ರೆ ಆ ರೊಕ್ಕ ಕೊಟ್ಟು ಆನ್ಲೈನ್ ಟೆಸ್ಟ್ಗಳು ಬದಲಿ ಉಚಿತವಾಗಿ ನಮ್ಮ ಚಾನಲ್ನಿಂದ ಉಚಿತವಾಗಿ ಟೆಸ್ಟ್ಗಳನ್ನು ನಾವು ಅಟೆಂಡ್ ಮಾಡ್ತಾ ಇದ್ದೀವಿ. ಯಾರ್ಯಾರು ಕ್ಲಾಸನ್ನು ಕೇಳ್ತೀರಿ, ಟೆಸ್ಟ್ ಬರೀಬೇಕಂತ ಯಾರ್ಯಾರು ಇಂಟ್ರೆಸ್ಟ್ ಇದೆ ಅಲ್ರಿ, ನಾ ನಂಬರ್ ಏನ eight nine seven one zero two eight one eight nine, ಈ ನಂಬರ್ಗೆ ಒಂದು ಎಸ್ ಎಮ್ ಎಸ್ ಹಾಕ್ತೀರಿ, ಸರ್ ಟೆಸ್ಟ್ ಬರೀಬೇಕು ನಾನು ಅಂತ ಹೇಳಿ ವಿಷಯದ್ರ. ಮತ್ತು R P F, S S G D ಏನಾದರೂ ಕ್ಲಾಸಿಗೆ ಮಾಹಿತಿ ಬೇಕಾದ್ರೆ ಕಂಪ್ಲೀಟಾಗಿ ಈ ನಂಬರ್ಗೆ ಒಂದು ಕರೆ ಮಾಡಿರಿ, ಹೌದಾ? ಪ್ರತಿ ಚಾಪ್ಟರ್ ಟೆಸ್ಟ್ ಇರುತ್ತೆ, ಅದ್ರ ಜೊತೆಗೆ ಆನ್ಲೈನ್ ಟೆಸ್ಟ್ ಕೂಡ ಇರುತ್ತೆ ಬೆಳಗ್ಗೆ ಮತ್ತು ಸಂಜೆ, ಹೌದಾ? ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇಂದಿನ ಒಂದು ತರಗತಿಯನ್ನು ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.